Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸಾದಾ ಬ್ಲೌಸ್ ಕಟಿಂಗ್ನ ತೋರಿಸ್ಕೊಡ್ತೀನಿ. ನೋಡಿ, ಮೂರು ಒಂದೇ ಅಳತೆ ಮೂರು ಪೀಸ್ ಕೊಟ್ಟಿದ್ರು ಅವರು. ಮೂರು ಪೀಸ್ನ ನಾನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿ ಇಟ್ಕೋಬೇಕಾದ್ರೆ ನೀಟಾಗಿ ಒಂದೇ ಸಮವಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ಎಲ್ಲೂ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಮಾಡಬಾರ್ದು. ಒಂದೇ ಸಮವಾಗಿ ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಬೇಕು ಅಂದರೆ ನಿಮಗೆ ಐರನ್ ಮಾಡ್ಕೊಳ್ಳಿ. ಇದು ನೋಡಿ, ಇದು ಮೆಜರ್ಮೆಂಟ್ ಬ್ಲೌಸು, ಇದು ಅಳತೆ ಬ್ಲೌಸ್ನ ಕೊಟ್ಟಿದ್ದಾರೆ. ಎಲ್ಲ ಅಳತೆ ಕರೆಕ್ಟಾಗಿದೆ. ಸ್ವಲ್ಪ ತೋಳು ಸ್ವಲ್ಪ ಉದ್ದ ಇರಲಿ ಅಂತ ಹೇಳಿದ್ದಾರೆ. ಅಷ್ಟನ್ನು ಬಿಟ್ಟರೆ ಎಲ್ಲದೂ ಕೂಡ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ. ನೋಡಿ, ನಾನು ಅವ್ರ ಅಳತೆನ ಏನು ಕೊಟ್ಟಿದ್ದಾರೆ ಅದೇ ಅಳತೆಗೆ ಕಟ್ ಮಾಡ್ಕೋತಿರೋದ್ರಿಂದ ಯಾವುದೇ ರೀತಿ ಆಲ್ಟ್ರೇಷನ್ ಮಾಡಲ್ಲ. ನೀಟಾಗಿ ಅವ್ರು ಏನು ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಅಳತೆ ಬ್ಲೌಸ್ನ ಅದೇ ರೀತಿ ಕಟ್ ಮಾಡ್ಕೋತೀನಿ. ನೋಡಿ, ಇವಾಗ ನಾನು ಎಕ್ಸ್ಟ್ರಾ 1 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಮ್ಮಿಂಗಿಗೆ ಅಂತ ಎಕ್ಸ್ಟ್ರಾ 1 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ ಏನಿದೆ ಅದನ್ನೇ ಇಟ್ಕೊಂಡು ನೀಟಾಗಿ ಲೆಂತ್ನ ತಗೋತೀನಿ, ಬೆನ್ನುದ್ದನ ತಗೋತೀನಿ. ನೋಡಿ, ಬೆನ್ನುದ್ದನ ಬ್ಲೌಸ್ ಏನಿದೆ ಅದೇ ಬ್ಲೌಸ್ ಅಳತೆನೇ ಇಟ್ಕೊಂಡು ಈ ರೀತಿ ನೋಡಿ ನೀಟಾಗಿ ಈ ರೀತಿ ಇಟ್ಕೊಂಡು ಮಾರ್ಕ್ನ ಮಾಡ್ಕೋತೀನಿ. ಕೆಳಗಡೆಯಿಂದ ಶೋಲ್ಡರ್ವರೆಗೆ ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಒಂದು ಗೆರೆನ ಹಾಕೋಬೇಕು. ಅದಾದಮೇಲೆ ಎಕ್ಸ್ಟ್ರಾ ಒಂದು ಹಾಫ್ ಇಂಚಿಗೆ ಒಂದು ಗೆರೆನ ಹಾಕೋತೀನಿ. ಹಾಫ್ ಇಂಚಿಗೆ ಒಂದು ಗೆರೆನ ಹಾಕ್ಕೊಂಡು ಇವಾಗ ನೆಕ್ ಅಗಲನ ನಾನು 2.5 ತಗೋತೀನಿ. ಆದಷ್ಟು ನಾನು 2.5 2.25 ತಗೊಳ್ಳೋದು. ಎಲ್ಲ ಬ್ಲೌಸಿಗೂ ಅಷ್ಟೇ 2, 2.5 2.25 ತಗೋತೀನಿ. ನೋಡಿ, ಇವಾಗ ಶೋಲ್ಡರ್ನ ನಾನು ಆ ಬ್ಲೌಸಲ್ಲಿ ಏನಿದೆ ಅದೇ ಅಳತೆನ ತಗೋತೀನಿ. ಎಲ್ಲರಿಗೂ ಅಷ್ಟೇ ಆ ಮೆಜರ್ಮೆಂಟ್ ಬ್ಲೌಸ್ ಏನು ಕೊಡ್ತಾರೆ ಆ ಬ್ಲೌಸಲ್ಲಿ ಏನು ಅಳತೆ ಇದೆ ಅದನ್ನೇ ತಗೋತೀನಿ. ಎಕ್ಸ್ಟ್ರಾ ಆ ಕಡೆ ಈ ಕಡೆ ಎರಡೂ ಸೈಡು ಒಂದು ಕಾಲು ಕಾಲು ಇಂಚು ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡೂ ಸೈಡು ಎಮ್ಮಿಂಗಿಗೆ ಮತ್ತು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತೀವಲ್ಲ ಹೊಲಿಗೆಗೆ ಅಂತ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಇವಾಗ ನಾನು ಸುತ್ತಳತೆನ ತಗೋತೀನಿ ಎಷ್ಟಿದೆ ಅಂತ ಟೇಪಲ್ಲಿ ಈ ರೀತಿ ಇಟ್ಕೊಂಡು 10.5 ಇದೆ ನೋಡಿ.
ನೋಡಿ, 10.5 ಇದೆ. 10.5 ಏನಿದೆ ಅದನ್ನು ನಾನು ಇವಾಗ ಮಾರ್ಕ್ ಮಾಡ್ಕೋತೀನಿ. ಒಂದೆರಡು ಕಡೆ ನೀಟಾಗಿ ಇಟ್ಕೊಂಡು 10.5ಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡ್ಮೇಲೆ ಸ್ಕೇಲಲ್ಲಿ ನೀಟಾಗಿ ಗೆರೆನ ಹಾಕೋಬೇಕು. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದೆರಡು ಕಡೆ ಮಾರ್ಕ್ ಮಾಡ್ಕೋಬೇಕು. ಯಾಕೆಂದರೆ ಸ್ಕೇಲಲ್ಲಿ ಗೆರೆ ಹಾಕಬೇಕಾದ್ರೆ ಆ ಕಡೆ ಈ ಕಡೆ ಗೆರೆ ಹಾಕುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದೆರಡು ಕಡೆ ಮಾರ್ಕ್ ಮಾಡಿಕೊಂಡು ಆಮೇಲೆ ಈ ರೀತಿ ಗೆರೆ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ನಾನು 2 ಇಂಚ್ ಬಿಟ್ಕೊಂಡಿದ್ದೀನಿ. ನಿಮ್ಮ ಇಷ್ಟ, ನಿಮಗೆ ಬೇಕು ಅಂದರೆ 1.5 ಇಂಚ್ ಕೂಡ ಬಿಟ್ಕೋಬೋದು. ಹೊಸ್ದಾಗಿ ಹೊಲಿತಿರೋಂಥವ್ರಿಗೆಲ್ಲರಿಗೂ ಕೂಡ 2 ಇಂಚೇ ಬೇಕು ಅಂತ ಅನ್ಕೋತೀನಿ. ನಾನು ಆದಷ್ಟು ಎಕ್ಸ್ಟ್ರಾ ಕೂಳೆ ಜಾಸ್ತಿ ಇರಲಿ ಅಂತ ಹೇಳ್ತಾರೆ ಅಂತ 2 ಇಂಚೆ ಬಿಟ್ಕೋತೀನಿ. ಇದು ನೋಡಿ, ಇವಾಗ ನಾನು ಡೀಪ್ನ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಬ್ಲೌಸ್ ಏನಿದೆ ಆ ಬ್ಲೌಸ್ನ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಬ್ಯಾಕ್ ಪಾರ್ಟ್ನ ಈ ರೀತಿ ಡೀಪ್ನ ಮಾರ್ಕ್ ಮಾಡ್ಕೋತೀನಿ. ಇವಾಗ ನಾನು ಡೀಪಿಗೂ ಅಷ್ಟೇ ಕೆಳಗಡೆನೂ ಕೂಡ 2.5ನೇ ತಗೋತೀನಿ. ಇದು ಏಜ್ ಆಗಿರುವಂಥ ಬ್ಲೌಸ್ ಆಗಿರೋದು, ಏಜ್ ಆಗಿರುವಂಥವ್ರದ್ದು ಬ್ಲೌಸ್ ಆಗಿರೋದ್ರಿಂದ 2.5ನೇ ತಗೋತಿದ್ದೀನಿ ಕೆಳಗಡೆನೂ ಕೂಡ. ಬ್ರಾಡಾಗಿ ಬೇಕು ಅಂತ ಹೇಳ್ದವ್ರಿಗೆ ಮಾತ್ರ ನಾನು 3, 3.5 ತಗೋತೀನಿ. 3.5ವರೆಗೂ ಇಟ್ಕೋಬೋದು, ಶೋಲ್ಡರ್ ಏನು ಡ್ರಾಪ್ ಆಗಲ್ಲ. ನೋಡಿ, ಇವಾಗ ಮೇಲ್ಗಡೆನೂ 2.5 ತಗೊಂಡಿದ್ದೀನಿ, ಕೆಳಗಡೆನೂ 2.5 ತಗೊಂಡು ಡೀಪಿಗೆ ಯಾವ ರೀತಿ ನೆಕ್ ಬೇಕೋ ಆ ರೀತಿ ನೆಕ್ ಶೇಪ್ನ ಕೊಟ್ಕೋತಿದ್ದೀನಿ. ಎಲ್ಲದೂ ಕೂಡ ಡೈಲಿ ಯೂಸ್ಗೆ ಆಗಿರೋದ್ರಿಂದ ನಾನು ರೌಂಡ್ ಶೇಪ್ನೇ ಕಟ್ ಮಾಡ್ಕೋತೀನಿ.
ಇವಾಗ ನೀಟಾಗಿ ಬ್ಲೌಸ್ನ ತಗೊಂಡು ಸೈಡನ್ನ ನಾನು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಸೈಡಲ್ಲಿ ಸ್ಟಿಚ್ ಹಾಕಿದ್ದೀವಲ್ಲ, ಆ ಸೈಡನ್ನ ಇಟ್ಕೊಂಡು ನಾನು ಆರ್ಮೋಲಿಗೆ ಮಾರ್ಕ್ ಮಾಡ್ಕೋತೀನಿ. ಆರ್ಮೋಲ್ ಡೌನಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ನಾನು ಯಾವಾಗಲೇ ಆದರೂ ಅಷ್ಟೇ ಎಲ್ಲದೂ ಕೂಡ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟರೆ ಬ್ಲೌಸ್ ಇಟ್ಕೊಂಡೇ ನಾನು ಅಳತೆ ಮಾಡ್ಕೋತೀನಿ. ನೋಡಿ, ಈ ರೀತಿ ಬ್ಲೌಸಲ್ಲಿ ಎಷ್ಟಿದೆ ಕಂಕಲ್ ಪಾಯಿಂಟು ಅಲ್ಲಿವರೆಗೂ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಈ ರೀತಿ ಸ್ಕೇಲಲ್ಲಿ ಗೆರೆ ಹಾಕ್ಕೊಂಡು ನೀಟಾಗಿ ಎರಡು ಕಡೆ ನೋಡಿ ಈ ರೀತಿ ಗೆರೆ ಹಾಕ್ಕೊಂಡು ನಾನು ಇವಾಗ ಕಂಕಳು ಸುತ್ತಳತೆನ ನಾನು ಮಾರ್ಕ್ ಮಾಡ್ಕೋತೀನಿ. ಆರ್ಮೋಲ್ ಎಷ್ಟಿದೆ ಅಂತ ಬ್ಲೌಸಲ್ಲಿ ಒಂದು ಸಲ ಚೆಕ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ ನಾನು. ಒಂದು ಕಾಲು ಇಂಚು ಅರ್ಧ ಇಂಚು ನಿಮ್ಗೆ ಎಷ್ಟು ಬೇಕಷ್ಟು ಮಧ್ಯ ಮಾರ್ಕ್ ಮಾಡಿಕೊಂಡು ನೀಟಾಗಿ ಶೇಪ್ನ ಕೊಟ್ಕೊಳ್ಳಿ. ಇದು ನೋಡಿ, ಇವಾಗ ಸುತ್ತಳತೆ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಬ್ಲೌಸಲ್ಲಿ ನಿಮ್ಮ ಅಳತೆ ಕೊಟ್ಟಿರುವಂಥ ಬ್ಲೌಸಲ್ಲಿ ಎಷ್ಟಿದೆ ಅಂತ ನೀಟಾಗಿ ಚೆಕ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿದೆ ಅಳತೆ ಬ್ಲೌಸಿಗೆ ಮತ್ತು ಬ್ಲೌಸಿಗೆ. ನೋಡಿ, ಮೇಲ್ಗಡೆ ಅರ್ಧ ಇಂಚು ಬಿಟ್ಟಿದ್ದೀನಲ್ಲ, ಅದನ್ನು ಬಿಟ್ಟು ಚೆಕ್ ಮಾಡ್ಕೋಬೇಕು. ಕರೆಕ್ಟಾಗಿದೆ. ಕರೆಕ್ಟಾಗಿಲ್ಲ ಅಂದರೆ ಕೂಡ ನೀವು ಸ್ವಲ್ಪ ಕೆಳಗಡೆ ಮೇಲ್ಗಡೆ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ಒಂದು ಕಾಲು ಇಂಚು ಮೇಲೆ ಕೆಳಗೆ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಕರೆಕ್ಟಾಗಿ ಬರಲಿಲ್ಲ ಅಂದರೆ ಮಾಡ್ಕೋಬೋದು, ಕರೆಕ್ಟಾಗಿ ಬಂತು ಅಂದರೆ ಅಷ್ಟಕ್ಕೇ ಕೂಡ ನೀವು ಕಟ್ ಮಾಡ್ಕೋಬೋದು. ಇವಾಗ ಬ್ಯಾಕ್ ಪಾರ್ಟು ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ಕಟ್ ಮಾಡ್ಕೊಡ್ತಿದ್ದೀನಿ ನೀಟಾಗಿ. ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಷ್ಟಕ್ಕೇ ಕಟ್ ಮಾಡ್ಕೊತೀನಿ. ಈ ರೀತಿ ಕಟ್ ಮಾಡೋದ್ರಿಂದ ನೀವು ಒಂದೇ ಸಲ 3-4 ಬ್ಲೌಸ್ ಕಟ್ ಮಾಡೋದ್ರಿಂದ ಒಂದೇ ಸಲ ಈಸಿ ಆಗುತ್ತೆ. ಮತ್ತು ಇವಾಗ ಈ ಬ್ಲೌಸ್ 3 ಬ್ಲೌಸ್ನು ಕೂಡ ನಾನು ಒಂದು 15 ನಿಮಿಷದಲ್ಲಿ ಕಟ್ಟಿಂಗ್ ಮಾಡಿದ್ದೀನಿ. ಈ 3 ಬ್ಲೌಸ್ನ ನಾನು ಒಂದು 15 ನಿಮಿಷದಲ್ಲಿ ಕಟ್ಟಿಂಗ್ ಮಾಡಿದ್ದೀನಿ. ಈ ರೀತಿ 4, 5, 3 ಈ ರೀತಿ ಒಂದೇ ಅಳತೆ ಕೊಟ್ಟಾಗ ಈ ರೀತಿ ನೀಟಾಗಿ ಇಟ್ಕೊಂಡು ನಾವು ಬಟ್ಟೆ ಇಟ್ಕೊಳ್ಳೋದು ಮುಖ್ಯ ಆಗಿರುತ್ತೆ. ನೀಟಾಗಿ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಎಲ್ಲೆಲ್ಲೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲೆಲ್ಲ ನೀಟಾಗಿ ಚುಟ್ಕ ಕೂಡ ಹೊಡ್ಕೊಂಡಿದ್ದೀನಿ. ಇವಾಗ ನಾನು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋತೀನಿ. ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡಿದೆ. ಇವಾಗ ನಾನು ಇದರಲ್ಲಿ ಒಂದು ಪೀಸ್ನ ತಗೊಂಡು ಇಟ್ಕೊಂಡು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋತೀನಿ. ಈ ರೀತಿ ಕಟ್ಟಿಂಗ್ ಮಾಡೋದ್ರಿಂದ ಈಸಿಯಾಗೂ ಇರುತ್ತೆ ಮತ್ತು ಬೇಗ ಬೇಗ ಕಟ್ಟಿಂಗ್ ಕೂಡ ಮಾಡ್ಕೋಬೋದು. ಈ ಥರ ಒಂದೇ ಸಲ ಕಟ್ ಮಾಡಿಕೊಂಡ್ರೆ ದಿನಕ್ಕೆ 4ರಿಂದ 5 ಬ್ಲೌಸು ಸ್ಟಿಚ್ ಮಾಡ್ಬೋದು ಮನೆ ಕೆಲಸ ಮಾಡಿ. ಇಲ್ಲಾಂದರೆ ನಮಗೆ ಬೇರೆ ಏನು ಕೆಲಸ ಇಲ್ಲ, tailoring ಕೆಲಸನೇ ಮಾಡ್ತೀವಿ ಅನ್ನೋ ಹಾಗಿದ್ರೆ ದಿನಕ್ಕೆ 7-8 ಬ್ಲೌಸ್ನ ಕೂಡ ಸ್ಟಿಚ್ ಮಾಡ್ಬೋದು ನೀವು. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋಬೇಕು. 2 ಇಂಚಿಗೆ ಎಕ್ಸ್ಟ್ರಾ ನಾನು ಮಾರ್ಕ್ ಮಾಡಿದ್ದೀನಲ್ಲ 1 ಇಂಚು, ಅದನ್ನು ಬಿಟ್ಟು 2 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡೆ. ನೀಟಾಗಿ ಈ ರೀತಿ ಇಟ್ಕೊಂಡು ನಾನು ಎಲ್ಲದನ್ನು ಕಟ್ ಮಾಡ್ಕೋತೀನಿ. ನೀವು ಮಾರ್ಕ್ ಮಾಡ್ಕೊಂಡು ಕೂಡ ಬೇಕಾದರೆ ಎತ್ಕೋಬೋದು, ಇಲ್ಲಾಂದರೆ ನೀಟಾಗಿ ಕಟ್ಟಿಂಗು ಕೂಡ ಮಾಡ್ಕೋಬೋದು ಒಂದೇ. ನೀಟಾಗಿ ನೋಡಿ ಈ ರೀತಿ ಕಟ್ ಮಾಡ್ಕೋತೀನಿ. ಅದು 2 ಇಂಚು ಏನು ಬಿಟ್ಟಿದ್ದೀನಿ ಅಲ್ಲಿವರೆಗೂ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ಅಲ್ಲಿವರೆಗೂ ಕಟ್ ಮಾಡಿಕೊಂಡು ಕಂಕ್ಲೂ ಅಷ್ಟೇ, ನಾನು ಮೊದಲು ಬ್ಯಾಕ್ ಪಾರ್ಟ್ನ ಏನು ಕಟ್ ಮಾಡ್ಕೊಂಡಿದ್ದೀನಿ ಹಾಗೇ ಕಟ್ ಮಾಡ್ಕೋತೀನಿ ನೀಟಾಗಿ. ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. ಫ್ರಂಟ್ ಡೀಪ್ ಒಂದು ಬಿಟ್ಟು ಎಲ್ಲದನ್ನು ಕಟ್ ಮಾಡ್ಕೋತೀನಿ. ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋತೀನಿ. ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಚುಟ್ಕ ಹೊಡ್ಕೋಬೇಕು. ಚುಟ್ಕ ಹೊಡ್ಕೊಂಡು ಫ್ರಂಟು ಡೀಪ್ನ ಮಾತ್ರ ಕಟ್ ಮಾಡಬಾರ್ದು. ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಮಾಡಿಕೊಂಡು ಇವಾಗ ಅದನ್ನು ತೆಗೆದ್ಬಿಟ್ಟು ನಾನು ಫ್ರಂಟು ಅಳತೆ ಬ್ಲೌಸಲ್ಲಿ ಏನಿದೆ ಅದನ್ನು ನಾನು ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೋತೀನಿ. ಅಳತೆ ಬ್ಲೌಸ್ನ ನೀಟಾಗಿ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಉಕ್ಸ್ ಪಟ್ಟಿ ಕಡೆ ಇಟ್ಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೋತೀನಿ. ಅರ್ಧ ಇಂಚು ಮೇಲ್ಗಡೆ ಹೊಲಿಗೆಗೆ ಏನು ಬಿಟ್ಟಿದ್ದೆ ಅದನ್ನು ಬಿಟ್ಟು ಆಮೇಲೆ ಮಾರ್ಕ್ ಮಾಡ್ಕೋತೀನಿ ನೀಟಾಗಿ. ನಾನು ಆದಷ್ಟು ಎಲ್ಲದನ್ನು ಕೂಡ ಸ್ಕೇಲಲ್ಲಿ ನೀಟಾಗಿ ಇಟ್ಕೊಂಡು ಗೆರೆ ಹಾಕ್ಕೊಂಡೇ ನಾನು ಶೇಪ್ ಕೊಡೋದು, ಕಟ್ಟಿಂಗ್ ಮಾಡೋದು, ಮಾರ್ಕ್ ಮಾಡೋದೆಲ್ಲ ಮಾಡ್ಕೋತೀನಿ. ಏಕೆಂದರೆ ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಲ್ಲ, ಇಲ್ಲಾಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ಸುಮ್ಮನೆ ಹಾಗೆ ಬರ್ಕೊಂಡು ಕಟ್ ಮಾಡೋದ್ರಿಂದ ಎಷ್ಟೋ ನೋಡಿ, ಇವಾಗ ನಾನು ಉಕ್ಸ್ಪಟ್ಟಿನ ಇಟ್ಕೊಂಡು ಈ ರೀತಿ ನೋಡಿ ಮೇಲ್ಗಡೆ ಕೆಳಗಡೆ ಎರಡು ಕಡೆಯೂ ಕೂಡ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಎರಡು ಕಡೆ ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಇದು ನೋಡಿ, ಇವಾಗ ನೀಟಾಗಿ ನಾನು ಫ್ರಂಟಲ್ಲಿ ಈ ರೀತಿ ಎಳೆದಿಟ್ಕೊಂಡು ಮಾರ್ಕ್ ಮಾಡ್ಕೋತಿದ್ದೀನಿ. ನೀಟಾಗಿ ನಾವೇನು ಡಾಟ್ ಇಟ್ಟಿರ್ತೀವಿ ಅದನ್ನೇ ಇಟ್ಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಯಾವಾಗಲೇ ಆದ್ರೂ ಅಷ್ಟೇ ಫ್ರಂಟ್ ಪಾರ್ಟಿ ಬ್ಯಾಕ್ ಪಾರ್ಟಿಗಿಂತ ಫ್ರಂಟ್ ಪಾರ್ಟು 1 ಇಂಚಾದರೂ ಉದ್ದ ಇರಲೇಬೇಕು. ಆಗಿದ್ದರೆ ಕೂಡ ಚೆನ್ನಾಗಿ ಬರೋದು, ಫಿನಿಶಿಂಗ್ ಚೆನ್ನಾಗಿ ಬರೋದು. ಇಲ್ಲಾಂದರೆ ಫ್ರಂಟು ಕೂಡ ಎತ್ಕೊಂಡಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಬ್ಯಾಕ್ ಪಾರ್ಟಿಗಿಂತ ಫ್ರಂಟ್ ಪಾರ್ಟು ಉದ್ದಗೇ ಕಟ್ ಮಾಡಬೇಕು. 1 ಇಂಚು ಉದ್ದನೇ ಇರಬೇಕು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟಿಗಿಂತ ಯಾವಾಗಲೇ ಆದ್ರೂ ಅಷ್ಟೇ. ಇವಾಗ ನಾನು ನೀಟಾಗಿ ಏನು ಮಾರ್ಕ್ ಮಾಡ್ಕೊಂಡಿದ್ದೆ, ನೆಕ್ಕೆಲ್ಲ ಕಟ್ ಮಾಡಿಕೊಂಡೆ. ಇವಾಗ ನೀವು 4 ಡಾಟಿಗೇ ಯಾವ ರೀತಿ ಬೇಕೋ ಆ ರೀತಿ ಮಾರ್ಕ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅಳತೆ ಬ್ಲೌಸಲ್ಲಿ ಎಷ್ಟೆಷ್ಟಿದೆ ಅಷ್ಟನ್ನೇ ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ನನಗೆ ರೆಗ್ಯುಲರಾಗಿ ಅಭ್ಯಾಸ ಇರೋದ್ರಿಂದ ನಾನು ಹಾಗೇ ಡಾಟಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಅಳತೆ ಬ್ಲೌಸ್ನ ಇಟ್ಕೊಂಡು ಅದರಲ್ಲಿ ಉದ್ದ ಎಷ್ಟಿದೆ, ಅಗಲ ಎಷ್ಟಿದೆ ಅದನ್ನೆಲ್ಲ ನೋಡ್ಕೊಂಡು ಕೂಡ ನೀವು ಮಾರ್ಕ್ನ ಮಾಡ್ಕೋಬೋದು. ನನಗೆ ಅಭ್ಯಾಸ ಇರೋದ್ರಿಂದ ನಾನು ಹಾಗೇ ಕಟ್ ಮಾಡ್ಕೋತಿದ್ದೀನಿ. ಮತ್ತು ನಿಮಗೆ ಬೇಕು ಅಂತ ಹೇಳಿದ್ರೆ ಎಷ್ಟೆಷ್ಟು ಇಂಚ್ ಇಟ್ಕೋಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಮುಂದಿನ ದಿನದಲ್ಲಿ ಅದ್ರ ಬಗ್ಗೆ ವೀಡಿಯೋ ಮಾಡಾಕ್ತೀನಿ. ನಾನು ಯಾವ್ಯಾವ ಬ್ಲೌಸಿಗೆ ಎಷ್ಟೆಷ್ಟು ಇಂಚ್ ಇಟ್ಕೊಂಡು ನಾನು ಕಟ್ ಮಾಡ್ಕೋತೀನಿ ಅಂತ. ಆದಷ್ಟು ನಾನು ಎಲ್ಲದಕ್ಕೂ ಕೂಡ ಅವ್ರ ಬ್ಲೌಸಲ್ಲಿ ಏನಿದೆ ಅದನ್ನೇ ಇಟ್ಕೊಂಡು ಕಟ್ ಮಾಡ್ತೀನಿ. ಯಾವುದಕ್ಕೂ ಕೂಡ ನಾನು ಎಕ್ಸ್ಟ್ರಾ ಯಾವುದು ಆ್ಯಡ್ ಮಾಡಲ್ಲ. ಅವ್ರೇನಾದರೂ ಆಲ್ಟ್ರೇಷನ್ ಹೇಳಿದರೆ ಮಾತ್ರ ಅದನ್ನು ನಾನು ಮಾಡುವಂಥದ್ದು. ನೋಡಿ, ಇವಾಗ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಸ್ಲೀವ್ಸ್ನ ಕಟ್ ಮಾಡ್ತೀನಿ. ಸ್ಲೀವ್ಸಿಗೂ ಕೂಡ ಎಕ್ಸ್ಟ್ರಾ ಏನಿದೆ ಅದನ್ನು ಮಾರ್ಕ್ ಮಾಡ್ಕೋತಿದ್ದೀನಿ. ಎಕ್ಸ್ಟ್ರಾ 1 ಇಂಚಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ ಎಮ್ಮಿಂಗಿಗೆ. ಇದು ಅವರು ಉದ್ದ ಹೇಳಿದ್ರಲ್ಲ ಅದಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅವರು 1 ಇಂಚು ಉದ್ದ ಇರಲಿ ಅಂತ ಹೇಳಿದರು, ಬ್ಲೌಸು ತೋಳಿನ ಉದ್ದ, ಅದಕ್ಕೋಸ್ಕರ 1 ಇಂಚು ಉದ್ದ ಇಟ್ಟಿದ್ದೀನಿ. 1 ಇಂಚು ಎಮ್ಮಿಂಗಿಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಅಳತೆ ಬ್ಲೌಸ್ ಏನಿದೆ ಆ ಬ್ಲೌಸನ್ನು ಈ ರೀತಿ ನೀಟಾಗಿ ಇಟ್ಕೋತಿದ್ದೀನಿ.
ನಾನು ತೋಳಾದ್ರೂ ಅಷ್ಟೇ ಬ್ಲೌಸ್ ಏನಿದೆ ಅದನ್ನೇ ನೀಟಾಗಿ ಇಟ್ಕೊಂಡು ಮಾರ್ಕ್ನ ಮಾಡ್ಕೋತೀನಿ. ಆದಷ್ಟು ಅಳತೆ ಬ್ಲೌಸ್ ಕೊಟ್ಟಾಗ ಈ ರೀತಿ ನೀಟಾಗಿ ಬ್ಲೌಸನ್ನು ಎಷ್ಟು ಸಾಧ್ಯನೋ ಅಷ್ಟು ಬ್ಲೌಸನ್ನು ನೀಟಾಗಿ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇಟ್ಕೊಂಡು ಎಷ್ಟಿದೆ ಅಷ್ಟಕ್ಕೆ 1 ಮಾರ್ಕು ಮತ್ತು ಎಕ್ಸ್ಟ್ರಾ ಅರ್ಧ ಇಂಚಿಗೆ ಹೊಲ್ಗೆಗೆ 1 ಮಾರ್ಕು ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ಎಷ್ಟಿದೆ ಅಷ್ಟನ್ನೇ ಇಟ್ಕೊಂಡು ಮಾಮೂಲಿ ಏನಿದೆ ಅದಕ್ಕೆ 1 ಮಾರ್ಕ್ ಮಾಡ್ಕೋತಿದ್ದೀನಿ. ಎಕ್ಸ್ಟ್ರಾ ಹಾಫ್ ಇಂಚು ಹೊಲ್ಗೆಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ನ ಕೊಟ್ಕೊಡ್ತಿದ್ದೀನಿ. ಈ ರೀತಿ ಶೇಪ್ನ ಕೊಟ್ಕೊಂಡು ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲಿಗೆ ನೀಟಾಗಿ ಗೆರೆನ ಹಾಕೋತಿದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಕಟ್ಕೋಬೇಕಾಗತ್ತೆ. 2 ಇಂಚು ಬಟ್ಟೆ ಇಲ್ಲ ಅಂತ ಅನ್ಕೋತೀನಿ ಕಂಕ್ಳು ಪಾಯಿಂಟಲ್ಲಿ. ಅಲ್ಲಿಗೆ ಸ್ವಲ್ಪ ನಾವು ಎಕ್ಸ್ಟ್ರಾ ಬಟ್ಟೆನ ಕಟ್ಕೋಬೇಕಾಗತ್ತೆ. ಇವಾಗ ನೋಡಿ ಜಾಸ್ತಿ ಬಂತು ನನಗೆ, ಅದಕ್ಕೋಸ್ಕರ ನಾನು ನೀಟಾಗಿ ಇಟ್ಕೊಂಡಿದ್ದೀನಿ ಅಂತ ಇನ್ನೊಂದು ಸಲ ನಾನು ಬ್ಲೌಸ್ನ ಇಟ್ಟು ಚೆಕ್ ಮಾಡ್ಕೋತೀನಿ. ಆದಷ್ಟು ನಾವು ಕಂಕ್ಳು ಪಾಯಿಂಟಲ್ಲಿ ಸ್ವಲ್ಪ ಜಾಸ್ತಿ ಆಗುವಂಥದ್ದು ಕಡಿಮೆ ಆಗುವಂಥದ್ದು ಆ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಸಲ ಇಲ್ಲ ಎರಡು ಸಲ ಬ್ಲೌಸಲ್ಲಿ ನೀಟಾಗಿ ಇಟ್ಕೊಂಡಿದ್ದೀವ ಅಂತ ನೋಡ್ಕೋಬೇಕು. ಇಲ್ಲ ಅಂದರೆ ಟೇಪಲ್ಲಾದರೂ ಅಳತೆ ಮಾಡಿ ನೋಡ್ಕೋಬೇಕು, ಆವಾಗ ಗೊತ್ತಾಗುತ್ತೆ. ನೋಡಿ ಇವಾಗ ಕರೆಕ್ಟಾಗಿ ಬಂತು. ಮೊದಲಿಗೆ ಒಂದು 1/4 ಇಂಚು ದೊಡ್ಡದು ಬಂತು, ಅದಕ್ಕೋಸ್ಕರ ಇವಾಗ ಕರೆಕ್ಟಾಗಿ ಬಂತು. ಇವಾಗ ನೀಟಾಗಿ ನಾನು ಗೆರೆನ ಹಾಕೋತೀನಿ. ಕೆಳಗಡೆ 2 ಇಂಚೇ ಇದೆ, ಮೇಲ್ಗಡೆ 2 ಇಂಚ್ ಇಲ್ಲ, ಎಕ್ಸ್ಟ್ರಾ ಬಟ್ಟೆ ಕಟ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ 2 ಇಂಚ್ ಇಲ್ಲ, ಸ್ವಲ್ಪ 1 ಪಾಯಿಂಟಷ್ಟು ಒಂದು ಅರ್ಧ ಕಾಲು ಭಾಗದಷ್ಟು ಬಟ್ಟೆನ ಕಟ್ಕೋಬೇಕಾಗತ್ತೆ. ಅಲ್ಲಿಗೆ ನಾನು ಸ್ಟಿಚ್ ಮಾಡಬೇಕಾದ್ರೆ ಸಾಕಾಗಲಿಲ್ಲ ಅಂದರೆ ಎಕ್ಸ್ಟ್ರಾ ಬಟ್ಟೆನ ಕಟ್ಕೋತೀನಿ, ಇಲ್ಲ ಅಂದರೆ ಹಾಗೇ ಸ್ಟಿಚ್ ಮಾಡ್ತೀನಿ. ಕೆಳಗಡೆ 2 ಇಂಚ್ ಎಕ್ಸ್ಟ್ರಾ ಬಟ್ಟೆ ಇದೆ. ಇವಾಗ ಸ್ಲೀವ್ಸು ಕೂಡ ಕರೆಕ್ಟಾಗಿ ಬಂತು, ಅದಕ್ಕೋಸ್ಕರ ನಾನು ಇವಾಗ ಸ್ಲೀವ್ಸ್ನು ಕೂಡ ಕರೆಕ್ಟಾಗಿ ಕಟ್ ಮಾಡ್ಕೋತಿದ್ದೀನಿ. ನಾನು ಏನು ಮಾರ್ಕ್ ಮಾಡಿದ್ದೀನಿ ಅದನ್ನೇ ಕಟ್ ಮಾಡ್ಕೋತೀನಿ. 4-5 ಬ್ಲೌಸ್ ಆಗಿರೋದ್ರಿಂದ ಕಟ್ ಮಾಡಬೇಕಾದ್ರೆ ಈ ರೀತಿ ಒಂದೊಂದು ಸಲ ಆಗುತ್ತೆ. ಕತ್ರಿ ಕೂಡ ನಾನು ಹೊಸ ಕತ್ರಿನ ತರಿಸ್ಕೊಂಡಿದ್ದೆ. ಹೊಸ ಕತ್ರಿಯಲ್ಲೇ ಕಟ್ಟಿಂಗ್ ಮಾಡೋಣ, ಸ್ವಲ್ಪ ಬಳಸಿದ್ರೆ ಸ್ವಲ್ಪ ಫ್ರೀ ಆಗುತ್ತೆ ಅಂತ ಅಂದ್ಕೊಂಡು ಬಳಸ್ತಿದ್ದೀನಿ. ಆದರೆ ಅದು ಸ್ವಲ್ಪ ಬಿಗಿಯಾಗಿದೆ, ನನಗೆ ಕಟ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಹೊಸ ಕತ್ರಿ ಆಗಿರೋದ್ರಿಂದ. ಇದು ಸ್ವಲ್ಪ ಬಳಸಿದ್ರೆ ಸ್ವಲ್ಪ ಲೂಸ್ ಆಗುತ್ತೆ, ಫ್ರೀ ಬರುತ್ತೆ ಅಂತ ನಾನು ಹೊಸ ಕತ್ರಿಲೇ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಎಲ್ಲದನ್ನು ಕೂಡ ಓಪನ್ ಮಾಡಿಕೊಂಡು ಎಕ್ಸ್ಟ್ರಾ 2 ಇಂಚಿಂದ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ಕೋತಿದ್ದೀನಿ. 2 ಇಂಚಿಂದ ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಅದನ್ನೆಲ್ಲ ಕಟ್ ಮಾಡ್ಕೋತೀನಿ. ಆದಷ್ಟು ನೀಟಾಗಿ ಕಟ್ಟಿಂಗ್ ಮಾಡಬೇಕಾದ್ರೆ ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ಳೋದ್ರಿಂದ ಸ್ಟಿಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಇಲ್ಲಾಂದರೆ ಕೆಲವೊಂದು ಸಲ ತಪ್ಪಾಗಿ ಸ್ಟಿಚ್ ಮಾಡುವಂಥ ಚಾನ್ಸ್ ಇರುತ್ತೆ. ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ಕಟ್ಟಿಂಗ್ ಮಾಡಬೇಕಾದ್ರೇ ಕಟ್ ಮಾಡಿಬಿಡಬೇಕು. ನೋಡಿ, ಇವಾಗ ಸ್ಲೀವ್ಸು ಕೂಡ ಕಟ್ಟಿಂಗ್ ಆಯಿತು. ಇವಾಗ ನಾನು ಸ್ವಲ್ಪನೇ ಫ್ರಂಟ್ ಪಾರ್ಟಿಗೆ ಕೊರಾಯಿಸ್ಕೊತೀನಿ. ಈ ರೀತಿ ಎಲ್ಲ ಮ್ಯಾಚ್ ಹೊಡ್ಕೊಂಡು ನೀಟಾಗಿ ಫ್ರಂಟ್ ಪಾರ್ಟಿಗೆ ಸ್ವಲ್ಪ ಕೊರಾಯಿಸ್ಕೊತೀನಿ.
ಆದಷ್ಟು ನಾನು ಈ ಥರದನ್ನೆಲ್ಲ ನೀಟಾಗಿ ಕಟ್ಟಿಂಗಲ್ಲಿ ಆಲ್ರೆಡಿ ಕಟ್ಟಿಂಗಲ್ಲಿ ಹೇಳಿದ್ದೀನಿ. 4 ಡಾಟು ಮಾರ್ಕ್ ಮಾಡ್ಕೊಳ್ಳೋವಂಥದ್ದು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಮತ್ತು ಕೊರೈಸ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನೆಲ್ಲ ವಿವರವಾಗಿಯೇ ವೀಡಿಯೋ ಮಾಡಿ ಹಾಕಿದ್ದೀನಿ. ಅದಕ್ಕೋಸ್ಕರ ಇದರಲ್ಲಿ ವಿವರವಾಗಿ ಏನು ಹೇಳ್ತಿಲ್ಲ. ಮಾಮೂಲಿ ನಾರ್ಮಲಾಗಿ ಒಂದು 15 ನಿಮಿಷದಲ್ಲಿ ಈ ರೀತಿ ನೀವು ಕಟ್ ಮಾಡ್ಕೋಬೋದು. ಒಂದು 3-4 ಬ್ಲೌಸ್ ಕೊಟ್ಟಾಗ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ತಿದ್ದೀನಿ ಅಷ್ಟೇ. ನೋಡಿ, ಇವಾಗ ನಾನು ಬಾಕ್ಸ್ ಪಟ್ಟಿ ಕಟ್ ಮಾಡೋದಕ್ಕೆ ಮಾರ್ಕ್ನ ಅಳತೆನ ಮಾಡ್ಕೋತಿದ್ದೀನಿ. ನಾನು ಡಾಟಿಗೆ ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು ನಾವು ತಗೋಬೇಕು. ಡಾಟ್ ಹಿಡಿಯೋದಕ್ಕೆ ಎಕ್ಸ್ಟ್ರಾ ಮಾರ್ಕ್ ಮಾಡಿದ್ದೀವಲ್ಲ ಅದನ್ನು ಬಿಟ್ಟು ನಾವು ಅಳತೆ ಮಾಡ್ಕೋಬೇಕು. ಅದೊಂದನ್ನು ಬಿಟ್ಟು ಅಳತೆ ಮಾಡಿಕೊಂಡು ನೋಡಿ, ಇವಾಗ ನಾನು 12 ಇಂಚ್ 11.5 ಇದೆ, ಒಂದು ಅರ್ಧ ಇಂಚು ಉದ್ದನ ಇಟ್ಕೋತಿದ್ದೀನಿ. ಅರ್ಧ ಇಂಚು ಉದ್ದ ಇಟ್ಕೊಂಡು ಇವಾಗ ನಾನು ಬಾಕ್ಸ್ ಪಟ್ಟಿನ ಕಟ್ ಮಾಡ್ಕೋತಿದ್ದೀನಿ. ಕೆಲವೊಂದು ಕಡೆ ಬಾಕ್ಸ್ ಪಟ್ಟಿ ಅಂತೀರ, ಕೆಲವೊಂದು ಕಡೆ ಬೆಲ್ಟ್ ಪಟ್ಟಿ ಅಂತೀರ. ನಮ್ಮ ಕಡೆ ನಾನು ಇದನ್ನು ಬಾಕ್ಸ್ ಪಟ್ಟಿ ಅಂತಲೇ ಕರೆಯೋದು ನಮ್ಮ ಕಡೆ. ಇವಾಗ ನಾನು ನೀವು ಬ್ಲೌಸಲ್ಲಿ ಕೂಡ ಎಷ್ಟಿದೆ, ಅವರ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನು ಕೂಡ ನೀವು ಇಟ್ಕೊಂಡು ಮಾರ್ಕ್ ಮಾಡ್ಕೋಬೋದು. ಇಲ್ಲ ಹಾಗೇನು ಕೂಡ ನಿಮಗೆ ಅಂದಾಜ ಮೇಲೆ ಗೊತ್ತಿರುತ್ತಲ್ಲ ಎಷ್ಟಿದೆ ಅಂತ, ಅದನ್ನೆಲ್ಲ ಕಳೆದಾಗ ಎಷ್ಟು ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಹಾಗೇನು ಕೂಡ ನೀವು ಮಾರ್ಕ್ ಮಾಡ್ಕೋಬೋದು, ನಿಮ್ಮಿಷ್ಟ. ಇವಾಗ ನನಗೆ 2.5 ಮತ್ತು 3 ಇದೆ. ನಾನು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋತಿದ್ದೀನಿ. ಎರಡು ಕೂಡ ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊತಿದ್ದೀನಿ. ಒಂದು 3, 3.5 ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡೋದ್ರಿಂದ ದಿನಕ್ಕೆ 10 ಬ್ಲೌಸ್ ಬೇಕಾದ್ರೆ ಸ್ಟಿಚ್ ಮಾಡ್ಬೋದು. ಇಲ್ಲ ಅಂದರೆ ಕಟ್ಟಿಂಗ್ ಮಾಡೋದಕ್ಕೆ ಟೈಮ್ ಆಗಿಬಿಡುತ್ತೆ. ಒಂದೊಂದೇ ಬ್ಲೌಸ್ನ ಕಟ್ ಮಾಡೋದ್ರಿಂದ ತುಂಬ ಸಮಯ ತಗೊಳುತ್ತೆ. ಆದಷ್ಟು ಒಂದೇ ಬ್ಲೌಸ್ನ ಕೊಟ್ಟಾಗ, ಒಂದೇ ಮೆಜರ್ಮೆಂಟಿಗೆ 4-5 ಬ್ಲೌಸ್ನ ಕೊಟ್ಟಾಗ ಈ ರೀತಿ ಒಂದೇ ಸಲ ಕಟ್ ಮಾಡ್ಕೊಳ್ಳಿ, ಯಾವುದೇ ರೀತಿ ತೊಂದರೆ ಆಗಲ್ಲ, ಭಯ ಬೇಡ. ಸ್ವಲ್ಪ ಬಟ್ಟೆಯನ್ನು ನೀಟಾಗಿ ಇಟ್ಕೋಬೇಕಾಗುತ್ತೆ. ಅಲ್ಲಿ ಇಲ್ಲಿ ಬಟ್ಟೆ ಉಳಿದ್ಬಿಡುವಂಥ ಚಾನ್ಸ್ ಇರುತ್ತೆ. ಅದೊಂದು ಬಿಟ್ಟರೆ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗೇ ಬರುತ್ತೆ. ನಾನು ಆದಷ್ಟು 4-5 ಬ್ಲೌಸು ಕೊಟ್ಟಾಗ ಒಂದೊಂದೇ ಬ್ಲೌಸ್ ಯಾವುದನ್ನು ಕೂಡ ಕಟ್ ಮಾಡಲ್ಲ. ಈ ರೀತಿ 4, 5, 6 ಈ ರೀತಿ ಎಲ್ಲನೂ ಒಟ್ಟಿಗೆ ಇಟ್ಕೊಂಡೇ ಕಟ್ ಮಾಡ್ತೀನಿ ಎಲ್ಲ ಬ್ಲೌಸ್ನು ಕೂಡ. ನನಗಂತೂ ತುಂಬಾ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ. ಮತ್ತು ನನಗೆ ಅವರಿಗೆಲ್ಲ ಕಟ್ಟಿಂಗ್ ಕೊಡಬೇಕಲ್ವ, ಅವರಿಗೂ ಕಟ್ಟಿಂಗ್ ಕೊಡೋದಕ್ಕೂ ಕೂಡ ನಂಗೆ ಈಸಿ ಆಗುತ್ತೆ. ಆದಷ್ಟು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಫ್ರೀ ಮಾಡ್ಕೊಂಡು ವೀಡಿಯೋ ಮಾಡಾಕ್ತೀವಿ. ದಯವಿಟ್ಟು ವೀಡಿಯೋನ ಪೂರ್ತಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ನನ್ನ ಗೊತ್ತಿರೋಷ್ಟನ್ನು ನಿಮಗೆ ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಕಟ್ಟಿಂಗಲ್ಲಾಗಲಿ ಸ್ಟಿಚಿಂಗಲ್ಲಾಗಲಿ ಏನೇ ಇದ್ದರೂ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋದನ್ನು ನಿಮಗೆ ವೀಡಿಯೋ ಮಾಡೋಕ್ಕೋ ಪ್ರಯತ್ನ ನಾನು ಮಾಡ್ತೀನಿ. ನೋಡಿ, ಇವಾಗ ಇದನ್ನೆಲ್ಲ ಸಪ್ರೇಟಾಗಿ ನಾನು ಇಟ್ಕೋತಿದ್ದೀನಿ. ಎಲ್ಲ ಪೀಸ್ನು ಸಪ್ರೇಟ್ ಮಾಡಿ ಒಂದೊಂದು ಬ್ಲೌಸ್ನ ಒಂದೊಂದು ಕಡೆ ಇಟ್ಕೊಂಡ್ರೆ ಸ್ಟಿಚಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಪ್ರತಿ ಒಂದು ಪೀಸನ್ನು ಸಪ್ರೇಟ್ ಮಾಡಿ ಮೂರು ಬ್ಲೌಸನ್ನು ಕೂಡ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋತೀನಿ. ನೋಡಿ, ಈ ರೀತಿ ಒಂದೊಂದನ್ನೇ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋತೀನಿ. ಇವಾಗ ನನಗೆ ಎಲ್ಲ ಒಂದು ಈ ಥರದ್ದೊಂದು 3ರಿಂದ 4 ಒಂದು 3 ಬ್ಲೌಸ್ನ ಕಟ್ ಮಾಡಿಕೊಂಡ್ರೆ ತುಂಬ ಹೊತ್ತು ಸ್ಟಿಚ್ ಮಾಡ್ಬೋದು, ಈಸಿ ಆಗುತ್ತೆ ನನಗೂ ಕೂಡ. ಅದಕ್ಕೋಸ್ಕರ ನಾನು ಈ ರೀತಿಯೇ ಕಟ್ಟಿಂಗ್ ಮಾಡ್ಕೋತೀನಿ. ಯಾರೆಲ್ಲ ಒಂದೊಂದನ್ನೇ ಕಟ್ ಮಾಡ್ತೀರಾ, ಭಯ ಇರ್ತೀರಾ, ಅವ್ರು ಈ ರೀತಿ ಕಟ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.